ಬನ್ನಿ, ಇರ್ಲಿ ಬನ್ನಿ. ಇಲ್ಲ ಅಣ್ಣ, ಕಾಪು ಮಾಡ್ಕೊಂಡು ಬೇರೆ ಯಾರು ಇರ್ತಾರೆ? ಈ ಕೆಲಸ ಅವತ್ತೇ ಮಾಡಿದ್ರೆ ನಾವು ಬರ್ತಿರ್ಲಿಲ್ಲ ಸರ್ ಇಲ್ಲಿಗೆ. ಈ ಕೆಲಸ ಅವತ್ತೇ ಮಾಡ್ಬೇಕು ಅವರು. ಗೊತ್ತಾಗಿಲ್ಲ ಅವ್ರಿಗೆ. ಮಾಡಿದ್ರು. ಆಮೇಲೆ ನಾವು ಬೇರೆ ಅರಿವಿರ್ಬೇಕು ಮೇಡಮ್ ಅವರೇ, ಅರಿವಿರ್ಬೇಕು. ಎಲ್ಲಿ ಬಂದಿದ್ದಾರೆ ನಾವು ನಾವು ನೀವು ಕನ್ನಡದಲ್ಲಿ ಬಳಸಿ, ದಪ್ಪ ಕನ್ನಡ ಬಳಸಿ, ಕೆಳಗಡೆ ಸಣ್ಣ ಬರ್ಕೊಳ್ಳಿ ನೀವು, ಬೇಡ ಅನ್ನಲ್ಲ, ಅರ್ಥ ಆಗಲ್ಲ ಅವ್ರಿಗೂ. ಕರ್ನಾಟಕದಾಗಿದ್ದು ನೀವು ರಾತ್ರಿ ಬಂದು ಇಲ್ಲಿ ಆಫೀಸಲ್ಲಿ ಒಂಬತ್ತುವರೆ ಗೊತ್ತಾದ್ಮೇಲೆ ನಾವು ಈ ತರ ಇದು ಮಾಡಿದ್ರೆ ಮನುಷ್ಯತ್ವ ಮಾನವೀಯತೆ ಬೆಲೆ ಕೊಡ್ಬೇಕು ಫಸ್ಟ್. ಆದ್ರೆ ನೀವು ಏನಾದ್ರು ಭಾಷಾ ವಿರೋಧಿ ಇದು ಮಾಡಿದ್ರೆ ದಯವಿಟ್ಟು ಚೆನ್ನಾಗಿರಲ್ಲ ಮೇಡಮ್ ಅವರೇ. ಎಚ್ಚರಿಕೆ ಇದು.
ಮಾಡ್ತಾ ಇದ್ದಾರೆ,
ತೆಗೀರಿ ಆ ಕಡೆ ಈ ಕಡೆ ಎಲ್ಲ ತೆಗೀರಿ ಅದನ್ನು.
ಮಾಡ್ತಾ ಇದ್ದಾರೆ ನಡೀರಿ.
ಏ, ಈ-
ಲೈಸೆನ್ಸ್ ಆಗ್ಲಿಲ್ಲ ಸರ್.
ಸರ್, ಇದು ಲೈಸೆನ್ಸ್ ಕೊಡಬೇಡಿ ಸರ್, ಇದು ದಯವಿಟ್ಟು.
ಅವ್ರು ಹೊಡಿತಾರೆ ನಡೀರಿ.
ಭಾಷೆ ಬೇಡವಾ ನಿಮ್ಗೆ? ಇರ್ಲಿ ಇರ್ಲಿ, ಮ- ಮ- ಹೊಡೀಲಿ ಮೇಡಮ್.
ಬರ್ಲಿ, ಮಾಡ್ತಾ ಇದ್ದಾರೆ ನಡೀರಿ.
ಆಯ್ತು, ಹೊಡೀಲಿ, ನಾವೇನ್ ತೊಂದ್ರೆ ಮಾಡಲ್ಲ, ಮಾಡ್ಬಿಡ್ಲಿ, ಇರಿ ಸರ್.
ಆಯ್ತಾ, ಮಾಡ್ತಾರೆ ನಡೀರಿ ಬ್ರದರ್.
ಆಯ್ತಣ್ಣ, ನಾವೇನು ಏನ್ ಮಾಡಲ್ಲ, ಅವ್ರು ಮಾಡ್ಲಿ, ನಾವೇನಿಲ್ಲ, ನಮ್ ಮಾಡ್ಬಿಡ್ಲಿ ಅವ್ರು.
ಅವ್ರು ಮಾಡ್ತಾರೆ.
ನಮ್ ಕರ್ನಾಟಕದವ್ರು ಸರ್, ನಮ್ ಕರ್ನಾಟಕದಾಗಿದ್ದು ಈ ತರ ಭಾಷೆ ಕೇರಳದವರು ಕೇರಳದವ್ರು ಬರೋದು ಇಲ್ಲಿಗೆ, ಕೇರಳದವ್ರು ಮಾತ್ರ ಬರೋಲ್ಲ ಅದಕ್ಕೆ ಅಂತ ಹೇಳಿ ಹೋಗಿ ನೀವು ಕೇರಳ ಹೋಗಿ, ಕೇರಳದಲ್ಲಿ ಇರ್ಬೇಕು ನೀವು.
ಆಯ್ತು, ಮಾಡ್ತಾ ಇದ್ದಾರೆ ನಡೀರಿ. ಮಾಡ್ತಾ ಇದ್ದಾರೆ ನಡಿಯಪ್ಪ. ಆಯ್ತು, ಮಾಡ್ತಾ ಇದ್ದಾರೆ ನಡೀರಿ. ನಡೀರಿ ನಡೀರಿ, ನಾವು ಮಾಡ್ತಾ ಇದ್ದೀವಿ ನಡೀರಿ.
ಇಲ್ಲ ಇಲ್ಲ, ಮಾಡಿ ಸರ್, ಇಲ್ಲ ಇಲ್ಲ, ಆಯ್ತು ಮಾಡಿ ಮಾಡಪ್ಪ.
ಆಚೆ ಅವ್ರು ಪೈಂಟ್ ನೋಡಿ
ಪೇಂಟ್ ಅವರು ಕೂಡ ಬಂದಿದ್ದಾರೆ ಸರ್, ಮಾಡ್ತಾ
ಮಾಡ.
ಬಂದಿದ್ದಾರೆ ಪೈಂಟ್ ಅವ್ರಿಗೆ.
ಇದ್ದಾರೆ.
ಮಾಡ್ತಾ ಇದ್ದಾರೆ ಬಿಡ್ರಿ ಅವ್ರು.
ಮಾಡ್ತಾರೆ ಸರ್, ಪ್ಲೀಸ್.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ. ನೀವು ಇದನ್ನೆಲ್ಲ ಕಾಮನ್ ಯಾರೋ ಚಿಕ್ಕಗಳನ್ನ ಇವ್ರನ್ನೆಲ್ಲ ಮಾಡ್ಕೊಂಡು ಇದೆ ಇದೆ ಮಾಡ್ತಾ ಇಲ್ಲ, ನಾವೇನು ಅವ್ರಿಗೆ ಏನ್ ಇದು ಮಾಡೋದು
ಅವ್ರು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಇಲ್ಲ, ಮಾಡ್ತಾ ಇದ್ದಾರೆ.
ಇಲ್ಲ.
ಅವ್ರು ಮಾಡ್ತಾ.